ಕ್ರೀಡಾಕೂಟವನ್ನು ಮುಗಿಸಿ ಕೊನೆಯ ಒಂದು ಘಟ್ಟಕ್ಕೆ ಬಂದು ತಲುಪಿದ್ದೀವಿ. ಸೊ ಚಿಕ್ಕದಾಗಿ ಒಂದೆಲ್ಲ ಪ್ರಾಂಶುಪಾಲರುಗಳನ್ನು ಸೇರಿಸಿ ಒಂದು ಚಹಾ ಕೂಟವನ್ನು ಮಾಡಿ ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸೋಣ ಅಂತೇಳಿ ನಮ್ಮ ನಾಗರಾಜ್ ಗೌಡ ಸರ್ ಅವರು ಅವರ ಅಭಿಪ್ರಾಯವನ್ನು ನನ್ನ ಬಳಿ ಬಂದು ಹೇಳಿದ್ರು. ಆಯ್ತು ಸರ್, ಕೆಲಸವನ್ನು ಮಾಡೋಣ. ಶ್ರೀನಾಥ್ ಸರು ಸಮಾಜ ಸೇವಕರು, ಅವರು ಅದಕ್ಕೆ ಏನು ಬೇಕು ಸಪೋರ್ಟ್ ಮಾಡ್ತಾರೆ, ನಾವು ಬರ್ತೀವಿ ಸರ್, ಎಲ್ಲರನ್ನೂ ಸೇರಿಸಿ. ನೀವು ಕ್ರೀಡಾಕೂಟವನ್ನು ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಾ. ಸೊ ನಿಮ್ಮ ಪರವಾಗಿ ಅವ್ರಿಗೆಲ್ರಿಗೂ ಕೂಡ ಒಂದು ವೋಟ್ ಆಫ್ ಥ್ಯಾಂಕ್ಸನ್ನು ಸಲ್ಲಿಸಬೇಕು, ಎಲ್ಲರನ್ನೂ ಅಸೆಂಬಲ್ ಮಾಡಬೇಕು ಅಂತಂದಾಗ ನಾನು ಎಲ್ರಿಗೂ ಕೂಡ ನಿನ್ನೆ ಈವ್ನಿಂಗ್ ಮೆಸೇಜ್ ಮಾಡಿದ್ದೆ ಎಲ್ಲ ಪ್ರಾಂಶುಪಾಲರಿಗೆ. ಶ್ರೀನಾಥ್ ಅವರು ಕೂಡ ನಮಗೆ ಸಾಕಷ್ಟು ನೆರವನ್ನು ಕೊಟ್ಟಿದ್ದಾರೆ. ಅವರು ಕೂಡ ಸರ್ ನಾವಿದೀವಿ, ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು. ಪಾಪ ಸಿಕ್ಕಿದ್ರು, ಒಂದು 3 ಡೇಸ್ ನಮ್ಮ ಜೊತೆಗೆ ಇದ್ರು ಅವರು ಕೂಡ. ಸೊ ಅವರು ಕೈಲಾದಷ್ಟು ಸಹಾಯವನ್ನು ಮಾಡಿದ್ದಾರೆ. ಮತ್ತೆ ಈ ಒಂದು ಸನ್ಮಾನಕ್ಕೂ ಕೂಡ ಸರ್ ನಾನು ಸಿದ್ಧತೆ ಮಾಡ್ಕೊಡ್ತೀನಿ, ನಿಮಗೆ ಬರ್ಡನ್ ಆಗುವಂಥದ್ದು ಬೇಡ, ನೀವು ತುಂಬಾ ಯಶಸ್ವಿಯಾಗಿ ಇದನ್ನ ನಿರ್ವಹಿಸಿದ್ದೀರಾ, ನಿಮ್ಮ ಕಾಲೇಜಿಗೆ ಹೆಸರಿರಬೇಕು, ಹಾಗಾಗಿ ನಾನು ನಿಮ್ಮ ಹೆಸರಲ್ಲಿ ಈ ಸನ್ಮಾನವನ್ನ ನಾನು ಮಾಡ್ತೀನಿ ಸರ್ ಅಂತೇಳಿ, ಇದು ನಾನು ಯಾವುದೇ ಒಂದು ಖರ್ಚು ವೆಚ್ಚವನ್ನ ನಾನು ಓಪನ್ ಆಗಿ ಹೇಳ್ಬೇಕು ಅದನ್ನ ಈ ಸಂದರ್ಭದಲ್ಲಿ. ಸೊ ಅವರು ಸ್ವತಃ ಇದಕ್ಕೆ ತಂದು ಸರ್ ನಾನು ನಿಮ್ಮ ಹೆಸರಲ್ಲಿ ಮಾಡ್ತೀನಿ, ಯಾಕೆಂದ್ರೆ ಇಷ್ಟು ಅಚ್ಚುಕಟ್ಟಾಗಿ ಯಾರು ಕೂಡ ಸರ್ಕಾರಿ ಕಾಲೇಜವರು ನಿರ್ವಹಣೆ ಮಾಡುವಂಥದ್ದು ಕಷ್ಟ ಇದೆ ಈ ದಿನಗಳಲ್ಲಿ, ಅದನ್ನ ನೀವು ಮಾಡಿದ್ದೀರ ಅಂತೇಳಿ ನನ್ನನ್ನ ಸಪರೇಟ್ ಆಗಿ ಕರ್ಸ್ಕೊಂಡ್ರು. ನಾನು ನಮ್ಮ ಮ್ಯಾಥ್ಸ್ ಮಂಜುನಾಥ್ ಸರ್ ಹೋಗಿ ಅವ್ರ ಜೊತೆ ಚರ್ಚೆ ಮಾಡಿ, ಇಲ್ಲ ನಾನು ಬರ್ತೀನಿ, ಇದೆಲ್ಲ ಸಿದ್ಧತೆ ಮಾಡ್ತೀನಿ, ನೀವು ಕರೀಲೇಬೇಕು ಅಂತೇಳಿ ಹೇಳಿದ್ರು. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಜೊತೆಗೆ ಇದ್ದು ಅದನ್ನ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೂ ಕೂಡ ನಾನು ವಿಶೇಷವಾಗಿ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೀನಿ.
ನಾನು ಶ್ರೀನಾಥ್ನ ಭೇಟಿ ಮಾಡಿದಾಗ ಶ್ರೀನಾಥ್ ನಾಲ್ಕೈದು ಸಲ ಎಲ್ಲರನ್ನ ಕರ್ಕೊಂಡೋಗಿ ಸಾಧ್ಯವಾದಷ್ಟು ಮಟ್ಟಿಗೆ ಸಹಕಾರವನ್ನು ಕೊಟ್ಟಿರ್ತಾರೆ. ನಾನು ಒಂದು ಸಲಹೆ ಏನಂದರೆ, ಇಂಥವ್ರದ್ದು ಒಂದು ಫೋನ್ ನಂಬರು ಒಂದು ಡೈರಿಯಲ್ಲಿ ಬರ್ಕೊಂಡಿರ್ತೀನಿ ಸರ್. ನೆಕ್ಸ್ಟ್ ಮುಂದಿನ ಕಾಲೇಜ್ ಆನ್ಯುವಲ್ ನಡೆದಾಗ ಅಂತ ಅವ್ರು ಕಾಂಟ್ಯಾಕ್ಟ್ ಮಾಡಿದಾಗ ಅವ್ರದ್ದೇ ಆದಂಥ ಒಂದು ಕೊಡುಗೆ ಏನಾದರೂ ಕೊಡೋಕ್ಕೆ ಅವರು ರೆಡಿ ಇರ್ತಾರೆ. ಆ ಥರ ದೈಹಿಕವಾಗಿ ಏನು ಸಮಸ್ಯೆ ಇದೆ ಅಥವಾ ಯಾವುದಕ್ಕೆ ಏನೇನು ಪ್ರಾಬ್ಲಮ್ ಇದೆ ಅಂತ ಕೇಳಿ ಅಂಥವ್ರಿಗೆಲ್ಲ ಕೂಡ ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೆ ವಿಶೇಷವಾಗಿ ನಾನು ವೈಯಕ್ತಿಕವಾಗಿ ಧನ್ಯವಾದಗಳನ್ನು ಅರ್ಪಿಸ್ತೀನಿ.